ನಮಸ್ಕಾರ ಸ್ನೇಹಿತರೆ, ಈ ಸೀರಿಯಲ್ಸ್ ಸೂಪರ್ ಹಿಟ್ ಆಗಿದ್ರು ಆನ್ಲೈನ್ ಕ್ರೌಡ್ ಹೇಳ್ತಿದೆ ಕ್ರಿಂಜ್, ರೆಪಿಟೇಟಿವ್, ಅದೇ ಸೇಮ್ ಓಲ್ಡ್ ಡ್ರಾಮಾಸ್ ಅಂತ. Kannada serials reality, T R P politics, serial versus movie industry. ಮತ್ತೆ ಈ ಹೌಸ್ ವೈಫ್ಸ್ ಎಲ್ಲ ಬೈತಾ ಬೈತಾನೆ ಸೀರಿಯಲ್ಸ್ ನೋಡೋಕೆ ಯಾಕೆ ಇಷ್ಟಪಡ್ತಾರೆ? ಸ್ಟೂಡೆಂಟ್ಸ್ ಕೂಡ ಅಷ್ಟೇ ಟ್ರೋಲ್ ಮಾಡ್ತಾ ಮಾಡ್ತಾನೆ ಸೀರಿಯಲ್ಸ್ ಯಾಕೆ ನೋಡ್ತಾರೆ ಅನ್ನೋದನ್ನೇ ನಾವು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. Welcome to Pooja Soul Talks, ಮಾತುಗಳು ಹೃದಯದಿಂದ. ನೀವಿನ್ನೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ರಾ? Thank you. ಈಗ ಈ ಫುಲ್ ವಿಡಿಯೋನ ನೋಡಿ. ಟ್ರುತ್ ಸ್ವಲ್ಪ ಕಾಂಟ್ರವರ್ಷಿಯಲ್ ಇದೆ. ಮೊದಲು ನಂದೊಂದು ಕ್ವಶನ್ ಇದೆ. ಯಾರು ಕೇಳಿದ್ರು ಈ ಸೀರಿಯಲ್ ಬೋರಿಂಗ್ ಇದೆ, ಆ ಸೀರಿಯಲು ಬೋರಿಂಗ್ ಇದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಟಿ ಆರ್ ಪಿ ಮಾತ್ರ ಯಾಕೆ full high? T R P game, reality behind serial success. ಇತ್ತೀಚೆಗೆ Muddu Sose serial T R P number one ಆಗಿದೆ. ಅದೇ ಸಮಯದಲ್ಲಿ ಕ್ರೌಡ್ ಕಮೆಂಟ್ ಮಾಡ್ತಿದೆ, ನಾನು ಕೂಡ ಆನ್ಲೈನಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಸ್ಟೋರಿ ಸೇಮ್ ಇದೆ, ಅತ್ತೆ ವರ್ಸಸ್ ಸೊಸೆ, ರಿವೆಂಜು, ಈ ಪಾಯ್ಸನ್ನು, ಹಾಸ್ಪಿಟಲ್, ಮೆಮೊರಿ ಲಾಸ್, ಇದೇ ಸೇಮ್ ಕಥೆ. ಬಟ್ ಏನು ಅಂತಂದರೆ ಹೌಸ್ ವೈಫ್ಸ್ ಈವ್ನಿಂಗ್ ಟೈಮಲ್ಲಿ ಕುಕ್ಕಿಂಗ್ ಮಾಡ್ತಾ, ಕಿಡ್ಸ್ಗೆ ಹೋಮ್ವರ್ಕ್ ಮಾಡಿಸ್ತಾ, ಸ್ಟ್ರೆಸ್ ರಿಲೀಫ್ಗೆ ಅಂತ ಸೀರಿಯಲ್ನ ಆನ್ ಇಟ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾನೆ ಅದಕ್ಕೆ ಎಮೋಷ್ನಲಿ ಕನೆಕ್ಟ್ ಆಗಿಬಿಡ್ತಾರೆ. ಲಾಜಿಕ್ ಇಲ್ಲ, but emotional full, T R P ಮಾತ್ರ ಸೂಪರ್ ಹಿಟ್. ನಿಮಗೆ ನೆನಪಿರಬಹುದು, ಬಿಗ್ ಕಾಂಟ್ರವರ್ಷಿಯಲ್ ಅಂತಂದ್ರೆ Karna serial drama. Launch date announce ಆದರೆ ಸಡನ್ ಆಗಿ postpone, fans full shock, social media full discussion. ನಿಜಕ್ಕೂ ಇಲ್ಲಿ ಆಗಿದ್ದು ಲೀಗಲ್ ಇಶ್ಯೂನ ಅಥವಾ ಪ್ರೊಡ್ಯೂಸರ್ ಪಾಲಿಟಿಕ್ಸಾ, ಸ್ಟಾರ್ ಪ್ರಾಬ್ಲಮ್ ಅಥವಾ ಕಾಸ್ಟಿಂಗ್ ಇಶ್ಯೂಸಾ? ಲೀಡ್ ಆಕ್ಟ್ರೆಸ್ bhavyagowda ಅವರು ಇನ್ಸ್ಟಾಗ್ರಾಮ್ಗೆ ಕಮ್ ಬ್ಯಾಕ್ ಮಾಡ್ತಾರೆ, fans full debate. Off screen real ಲೈಫ್ನ serial ಡ್ರಾಮಾಗೆ ಇಲ್ಲಿ ಹೋಲಿಕೆ ಮಾಡಬಹುದು. ಅಂದ್ರೆ negative publicity equal to T R P boom. Audience versus serial makers ಬಗ್ಗೆ ನಾವು ನೋಡಬಹುದು. ಆಡಿಯನ್ಸ್ ಫ್ರಸ್ಟ್ರೇಷನ್ ಇದೆ, ಸ್ಟೂಡೆಂಟ್ಸು ಈ ಸೀರಿಯಲ್ಸ್ ಲಾಜಿಕ್ ಅನ್ನೇ ಡೆಸ್ಟ್ರಾಯ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಯಂಗ್ಸ್ಟರ್ಸು ಸೇಮ್ toxic relationships, ಹಾಗೆ ರೆಪಿಟೇಟಿವ್ ಡ್ರಾಮಾಸ್ ಅಂತ. ಹಾಗೆ ಹೌಸ್ ವೈಫ್ಸು ಅರ್ಲಿಯರ್ ಸೀರಿಯಲ್ಸೇ ಎಷ್ಟೋ ಬೆಟರ್ ಆಗಿದ್ವು ಅಂತ. ಬಟ್ ಕ್ವಶನ್ ಏನು ಅಂತ ಅಂದ್ರೆ, ಈ ರೀತಿ ಹೇಟ್ ಮಾಡ್ತಾ ಮಾಡ್ತಾನೆ ಆ ಸೀರಿಯಲ್ಸನ್ನು ಎಲ್ಲರೂ ನೋಡ್ತಾರೆ, ಬಟ್ ಟಿ ವಿ ಮಾತ್ರ ಅವ್ರು ಆಫ್ ಮಾಡೋದಿಲ್ಲ. ಯಾಕೆ? ಆನ್ಸರ್ ತುಂಬಾನೇ ಸಿಂಪಲ್ ಇದೆ. Habit plus emotional addiction plus time pass. Serials brain wash ಮಾಡ್ತಿದೆಯಂತೆ, but audience choice ಕೂಡ ಪಾರ್ಟ್ ಆಫ್ ರೀಸನ್ ಅಲ್ವಾ? ಹಾಗೆ ಹಾವೇರಿನಲ್ಲಿ ಎಸ್ ಪಿ ಯಶೋಧ ಅವರು ಹೇಳಿರೋದು ವೈರಲ್ ಆಗ್ತಿದೆ ಈಗ. ಧಾರಾವಾಹಿಯವರು ನನ್ನ ಬಗ್ಗೆ ಬೇಸರ ಮಾಡ್ಕೊಂಡ್ರೂ ಪರವಾಗಿಲ್ಲ, ಮಹಿಳೆಯರು ಧಾರಾವಾಹಿಗಳಿಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತ ಅಂದ್ರೆ ಹಿಂದಿನ ಬಾಗ್ಲಿಂದ ಕಳ್ಳ ಬಂದು ಕಳ್ತನ ಮಾಡ್ಕೊಂಡು ಹೋದ್ರು ಕೂಡ ಅವ್ರಿಗೆ ಗೊತ್ತಾಗಲ್ಲ. ಇಂಥ ಉದಾಹರಣೆಗಳು ಸಾಕಷ್ಟಿವೆ ಅಂತ ಅವ್ರು ಹೇಳಿದ್ದಾರೆ. ಅಂದ್ರೆ ಸೀರಿಯಲ್ ನೋಡೋರು ಅವುಗಳಿಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. Serial actors versus movie actors.
ಸೆನ್ಸಿಟಿವ್ ಟಾಪಿಕ್, ಬಟ್ ತುಂಬಾನೇ ಇಂಪಾರ್ಟೆಂಟ್. ಸೀರಿಯಲ್ ಆ್ಯಕ್ಟ್ರೆಸ್ಸು ಡೈಲಿ ಹತ್ತರಿಂದ ಹನ್ನೆರಡು ಅವರ್ಸು ಶೂಟ್ ಮಾಡಬೇಕು. Same expressions, same role of many years. ಆದರೆ ಈ ಮೂವಿ ಆ್ಯಕ್ಟರ್ಸ್ ಹೆಂಗಂತ ಅಂದರೆ ಅವರಿಗೆ ಇನ್ಸ್ಟೆಂಟ್ ಆಗಿ ರೆಸ್ಪೆಕ್ಟ್ ಸಿಗುತ್ತೆ. ಬಟ್ ಸೀರಿಯಲ್ ಆ್ಯಕ್ಟರ್ಸ್ ಹಾಗಲ್ಲ, ಅವರು ಟಿ ವಿ ಆರ್ಟಿಸ್ಟ್ ಅನ್ನೋ ಒಂದು ಮೆಂಟಾಲಿಟಿ ಇರುತ್ತೆ. ಟ್ರುತ್ ಏನು ಅಂತ ಅಂದರೆ, serial actors face more pressure than many movie actors. ಇಂಡಸ್ಟ್ರಿನಲ್ಲಿ discrimination ಅಷ್ಟೇ ಅಲ್ಲ, ಬಟ್ ಬಯಾಸ್ ಡೆಫಿನೆಟ್ಲಿ ಇದೆ. ಅಂತಂದ್ರೆ ಧಾರಾವಾಹಿ ನಟರು ಅನೇಕ ಸಿನಿಮಾ ನಟರಿಗಿಂತನೂ ಹೆಚ್ಚಿನ ಒತ್ತಡವನ್ನು ಎದುರಿಸ್ತಾರೆ. ಉದ್ಯಮ ತಾರತಮ್ಯ ಅಷ್ಟೇ ಅಲ್ಲ, ಪಕ್ಷಪಾತ ಖಂಡಿತವಾಗಿಯೂ ಅಲ್ಲಿದೆ. ಬಹಳಷ್ಟು ಸೀರಿಯಲ್ ಆರ್ಟಿಸ್ಟು ಈ ಅನುಭವಗಳನ್ನ ಬಹಳಷ್ಟು ಸರಿ ಹೇಳ್ಕೊಂಡಿದ್ದಾರೆ. ಹಾಗೆ ಜೊತೆಗೆ ನನಗೆ ಪರ್ಸ್ನಲ್ ಆಗಿ ಗೊತ್ತಿರೋರು ಕೂಡ ತುಂಬಾ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಸರಿ, ಇದಿರ್ಲಿ, ಈ ಕತೆ ಇನ್ನೂ ದೊಡ್ಡದಾಗಿದೆ, ಇದನ್ನ ಮತ್ತೊಂದು ಎಪಿಸೋಡಲ್ಲಿ ನಾವು ಮಾತಾಡೋಣ. ಬಟ್ ಈಗ ಬಿಗ್ ಕ್ವಶನ್ ಏನು ಅಂತ ಅಂದರೆ, are serials spoiling minds? Finally serials brain wash ಮಾಡ್ತಿದ್ಯಾ ಅಥವಾ ಜಸ್ಟ್ ಎಂಟರ್ಟೈನ್ಮೆಂಟಾ? Housewives, students, office goers, everyone has a strong opinion. ನೀವು ಯಾವುದನ್ನು ವೋಟ್ ಮಾಡ್ತೀರಾ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು Pooja Soul Talks, ಮಾತುಗಳು ಹೃದಯದಿಂದ. Thank you for watching.